ವರ್ತೂರಿನಲ್ಲಿ ಸೋಮವಾರ ಅದ್ದೂರಿ ಕನಕದಾಸ ಜಯಂತಿ ಆಚರಣೆ. ಹೌದು, ಮಹದೇವಪುರ ಕ್ಷೇತ್ರದ ವರ್ತೂರಿನ ಗಾಂಧಿ ಪ್ರತಿಮೆ ಬಳಿ ದಾಸಶ್ರೇಷ್ಠ ಶ್ರೀ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತಿ ಹಾಗೂ ಕನಕದಾಸರ ಕಂಚಿನ ಪುತ್ಥಳಿ ಅನಾವರಣವನ್ನು ಸೋಮವಾರ ಮಾಡಲಾಗುವುದು ಎಂದು ವರ್ತೂರು ಕನಕ ಸೇವಾ ಸಮಿತಿ ಟ್ರಸ್ಟ್ನ ಯುವ ಮುಖಂಡ ವಿಪಿ ರಕ್ಷಿತ್ ಅವರು ತಿಳಿಸಿದರು. ಸಂತ ಕವಿ ಶ್ರೀ ಕನಕದಾಸರ ಜಯಂತಿಯನ್ನು ಹಲವು ವರ್ಷಗಳಿಂದ ಸಮಾಜದ ಹಿರಿಯರು ಆಚರಣೆ ಮಾಡುತ್ತಾ ಬಂದಿದ್ದು, ಈ ಬಾರಿ ತಲೆಯ ಮೇಲೆ ತೆಂಗಿನಕಾಯಿ ಒಡೆಯುವುದು ಸೇರಿದಂತೆ ಪ್ರಸಿದ್ಧ ಕಲಾಟಗಾರರಿಂದ ಚೆಂಡೆ ವಾದ್ಯಗಳೊಂದಿಗೆ ಅದ್ದೂರಿಯಾಗಿ ಆಚರಣೆ ಮಾಡಲಾಗುವುದು ಎಂದು ತಿಳಿಸಿದರು. ದಾಸಶ್ರೇಷ್ಠರ ಜಯಂತಿ ಆಚರಣೆಗೆ ಸಮಾಜದ ಕುಲ ಬಾಂಧವರು ಹಾಗೂ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರುಗಳಾದ ಚಿಕ್ಕಣ್ಣ, ವಿ ಸುರೇಶ್, ತ್ಯಾಗರಾಜು, ಟಿ ಶ್ರೀಧರ್, ಚಂದ್ರು, ರಾಜಣ್ಣ ಸೇರಿದಂತೆ ಟ್ರಸ್ಟ್ನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Bureau report, N K S T four news, Mahadevapura.
ಎಲ್ರಿಗೂ ನಮಸ್ಕಾರ. ಪತ್ರಿಕಾ ಮಿತ್ರರೇ ಮತ್ತು ನಮ್ಮ ವರ್ತೂರು ಗ್ರಾಮದ ಒಂದು ನಿಮಿಷ ಇರೋ ಒಂದು ನಿಮಿಷ ಹತ್ರ ಬನ್ರಿ ಎಲ್ಲ ಹಂಗೆ.
ಹ್ಞೂ, ಶುರು ಮಾಡ ಶುರು ಮಾಡಿ ನೀನು ಇದನ್ನೇ
ಹ್ಞೂ
ಸೋಮವಾರ ವರ್ತೂರಲ್ಲಿ ಕನಕ ಜಯಂತಿ ಕನಕ ಜಯಂತಿ ಆಚರಿಸ್ತಾ ಇದ್ದೀರಿ.
ಆಚರಿಸ್ತಾ ಇದ್ದೀರಿ. ಎಲ್ಲ ಕುಲಬಾಂಧವರು ಬಂದು ಕಾರ್ಯಕ್ರಮ ಯಶಸ್ವಿ.
ಎಲ್ಲ ಕುಲಬಾಂಧವರು ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತ ಕೋರ್ತಾ ಇದ್ದೀನಿ.
ಏನು ನಿಮ್ಮ ಹೆಸರು ಏನು ಅಂತ?
ಶಶಿಕುಮಾರ್ ಅಂದ್ಬಿಟ್ಟು, ವರ್ತೂರು.
ವರ್ತೂರಿನ ಭಾಗದಲ್ಲಿ ನಾವು ಹಲವು ವರ್ಷಗಳಿಂದ ಕನಕ ಜಯಂತ್ಯೋತ್ಸವ ಮಾಡ್ಕೊಂಡು ಬರ್ತಾಯಿದ್ದೀರಿ. ಈಗ ನಮ್ಮ ಮಿತ್ರರಾದಂಥ ರಕ್ಷಿತ್ ಹೇಳ್ದಂಗೆ ಒಂದು ಇಪ್ಪತ್ತು ವರ್ಷ ಹಿಂದುಗಡೆ ಈ ಒಂದು ನಮ್ಮ ಕುಲದೇವರ ಬೀರದೇವರಾದಂಥ ಆ ಊರು ಪವಾಡದಿಂದ ನಡೆದಂಥ ತಲೆ ತಲೆ ಮೇಲೆ ಕಾಯಿ ನಡೆಯುವಂಥ ಕಾರ್ಯಕ್ರಮ ಇಪ್ಪತ್ತು ವರ್ಷಗಳಿಂದ ನಡೆಸಿದ್ರಿ. ಅದನ್ನು ಈ ವರ್ಷ ನಡೆಸ್ಬೇಕಂತ ಎಲ್ಲ ನಮ್ಮ ಕುಲಬಾಂಧವರೆಲ್ಲ ಸೇರಿ ಈ ಒಂದು ತೀರ್ಮಾನ ತಗೊಂಡು ಈ ನಮ್ಮ ಕನಕ ಸೇವಾ ಸಮಿತಿ ಪದಾಧಿಕಾರಿಗಳೆಲ್ಲ ಸೇರಿ ಈ ಒಂದು ತೀರ್ಮಾನ ತಗೊಂಡು ಈ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದೀರಿ. ಅದಕ್ಕೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಮ್ಮ ಬಾಂಧವರು ಬಂದು ಗಾಂಧಿ ವೃತ್ತದಲ್ಲಿ ಒಂಬತ್ತು ಗಂಟೆಗೆ ಸೇರಿ ಅದೇ ಟೈಮಿಗೆ ಒಂದು ನಮ್ಮ ಶ್ರೀಧರ್ ಮತ್ತು ಕೃಷ್ಣಪುರದಂಥ ದಾನಿಗಳಾದಂಥ ಕನಕನ ವಿಗ್ರಹ ಅವರು ಕೊಡುಗೆಯಾಗಿ ನೀಡಿದ್ದಾರೆ. ಅದನ್ನು ಪ್ರತಿಷ್ಠಾಪನೆ ಹಾಗೂ ಪುಷ್ಪಾರ್ಚನೆ ಮಾಡೋ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀರಿ. ಹಾಗೂ ಆ ಒಂದು ಏನು ಮೆರವಣಿಗೆಯಲ್ಲಿ ಎಲ್ಲರೂ ಭಾಗವಹಿಸಬೇಕು. ನಮ್ಮ ಪತ್ರಿಕಾ ಮಿತ್ರರಿಗೂ ನಾವು ಕೇಳೋದಿಷ್ಟೇ, ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿ ನಮ್ಮ ಇದು ಏನು ಕನಕದಾಸರು ಬರೀ ಒಂದೇ ಜಾತಿಗೆ ಸೀಮಿತ ಅಲ್ಲ, ಇಡೀ ಮಾನವ ಕುಲಕ್ಕೆ ಸೀಮಿತ ಆದಂಥ ವ್ಯಕ್ತಿ ಕನಕದಾಸರು. ಆ ಒಂದು ಜಯಂತಿನ ನಾವು ಆಚರಿಸ್ತಾ ಇದ್ದಂದರೆ ನಮ್ಮೆಲ್ಲರ ಪುಣ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇಷ್ಟು ವರ್ಷಗಳಿಂದ ಆ ಒಂದು ಕನಕ ಜಯಂತ್ಯೋತ್ಸವಕ್ಕೆ ಸರ್ಕಾರದಿಂದ ರಜಾ ಕಡುವು ಘೋಷಣೆ ಮಾ ಘೋಷಣೆ ಆಗಿರಲಿಲ್ಲ. ಈಗ ಸುಮಾರು ಒಂದು ಎಂಟು ಒಂಬತ್ತು ವರ್ಷಗಳಿಂದ ನಮ್ಮ ಸನ್ಮಾನ್ ಶ್ರೀ ಯಡಿಯೂರಪ್ಪನ ನಾವು ನೆನೆಸ್ಕೋಬೇಕು ನಮ್ಮ ಕುಲಬಾಂಧವರೆಲ್ಲ. ಯಾಕೆಂದರೆ ಅವರು ನಮ್ಮ ಶ್ರೇಷ್ಠರಾದ ಕನಕದಾಸರ ದೇವಸ್ಥಾನಕ್ಕೆ ರಜಾ ಸರ್ಕಾರದಿಂದ ರಜಾ ಘೋಷಣೆ ಮಾಡಿದ್ರೆ ಅದೊಂದೇ ಅಲ್ಲ, ಎಲ್ಲ ಜಯಂತ್ಯೋತ್ಸವಗಳು, ವಾಲ್ಮೀಕಿ ಜಯಂತಿ ಇರಬೇಕು, ಮತ್ತು ವಿಶ್ವಕರ್ಮ ಜಯಂತಿ ಇರಬೇಕು, ಎಲ್ಲಕ್ಕೂ ಸರ್ಕಾರಿ ರಜೆಯನ್ನು ಘೋಷಣೆ ಮಾಡಿದಂಥ ಘೋಷಣೆ ಮಾಡಿದಂಥವರು. ಹಾಗಾಗಿ ಈ ಒಂದು ಕಾರ್ಯಕ್ರಮ ಎಲ್ಲ ಒಟ್ಟಿಗೆ ಸೇರಿ ನಮ್ಮ ನಮ್ಮ ಕಾರ್ಯಕ್ರಮ ನಮ್ಮ ಮನೆ ಕಾರ್ಯಕ್ರಮ ಅಂತ ಹೇಳಿ ತಿಳ್ಕೊಂಡು ಎಲ್ಲ ಒಟ್ಟಿಗೆ ಬಂದು ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ. ಹಾಗೆ ನಮ್ಮ ಒಂದು ಕುಲಬಾಂಧವರಲ್ಲಿ ಸುತ್ತಮುತ್ತಲ ಗ್ರಾಮಸ್ಥರು, ನಮ್ಮ ಒಂದು ವರ್ತೂರು ಭಾಗದಲ್ಲಿರುವಂಥ ಕುಲಬಾಂಧವರು ಎಲ್ಲರೂ ಬರಬೇಕಾಗಿ ನಮ್ಮ ಕುಲಬಾಂಧವರಲ್ಲಿ ಮನವಿ ಮಾಡ್ತೀರಿ. ಈ ಒಂದು ಕಾರ್ಯಕ್ರಮ ಎಲ್ಲರೂ ಸೇರಿ ಯಶಸ್ವಿಗೊಳಿಸೋಣ. ಜೈ ಕನಕ, ಜೈ.
ಐನೂರ ಮೂವತ್ತೇಳನೇ ಕನಕ ಜಯಂತ್ಯೋತ್ಸವ ಕಾರ್ಯಕ್ರಮ ಅಂಗವಾಗಿ ಇವತ್ತು ಪತ್ರಿಕಾ ಮಿತ್ರರನ್ನು ವರ್ತೂರು ರಕ್ಷಿತ್ನವರ ಮನೆ ಹತ್ತಿರ ಕರೆದಿರೋದು. ಒಂದು ಹದಿನಾಲ್ಕು ಹದಿನೈದು ವರ್ಷದಿಂದ ಕನಕರಾಜ್ ಅವರು ವರ್ತೂರಿನಲ್ಲಿ ಕನಕ ಜಯಂತಿ ನಡೆಸ್ಕೊಂಡು ಬರ್ತಾಯಿದ್ರು. ಈ ಒಂದು ಮೂರು ವರ್ಷದ ಹಿಂದೆಗಡೆ ಒಂದು ಸಮಿತಿ ಮಾಡಿ ಆ ಸಮಿತಿ ಮುಖೇನ ಭಾಳ ವಿಶೇಷವಾಗಿ ಕಾರ್ಯಕ್ರಮಗಳನ್ನ ರೂಪಿಸ್ಬೇಕು ಅಂತೇಳಿ ವರ್ತೂರಿನ ಗ್ರಾಮದ ಎಲ್ಲ ಕುಲಸ್ಥರು ಸೇರಿ ಅದನ್ನು ನಡೆಸ್ತಾ ಇದ್ವಿ. ಈ ಸಿ ಈ ಬಾರಿ ಏನಪ್ಪ ಅಂದರೆ ಒಂದು ವಿಶೇಷ ತಲೆ ಮೇಲೆ ಕಾಯೋಡಿ ಅಂತ ಕಾರ್ಯಕ್ರಮ ಒಂದು ಇಪ್ಪತ್ತೈದು ವರ್ಷ ಆಗಿತ್ತು. ಇಪ್ಪತ್ತು ವರ್ಷದ ಹಿಂದೆಗಡೆ ಮಾಡಿದ್ರು ವರ್ತೂರಿನಲ್ಲಿ. ಅವಾಗ ಇಷ್ಟೊಂದು ಜಾಗೃತಿ ಮೂಡಿರಲಿಲ್ಲ ಜನಗಳಲ್ಲಿ, ಈಗ ಜಾಗೃತಿ ಮೂಡಿದೆ. ಹಾಗಾಗಿ ಆ ಒಂದು ಕಾರ್ಯಕ್ರಮ ನಡೆಸೋದಕ್ಕೋಸ್ಕರ ಈ ಕನಕದಾಸರು ಹೆಂಗೆ ಅವ್ರ ಹತ್ರ ಹುಟ್ಟುತ್ತಾ ಸಾಹುಕಾರರವರು ಎಲ್ಲ ತ್ಯಾಗ ಮಾಡಿ ಯೋಗಿ ಆಗಿದ್ರು. ಅದೇ ರೀತಿ ಆ ಗುಣಗಳು ಈಗ ನಮ್ಮ ಕುರುಬರ ಸಂಘದ ಈಗ ಅಧ್ಯಕ್ಷರಾಗಿದ್ದಾರೆ ಶ್ರೀಧರ್ ಅಂತ ಅವರು, ಅವ್ರ ಅಣ್ಣನ್ಗೆ ಜ್ಞಾನೋದಯ ಆಗಿ ಅವರು ಪಾಪ ಒಂದು ಐದು ಲಕ್ಷ ದುಡ್ಡೆಲ್ಲ ಹಾಕಿ ಒಂದು ಇನ್ನೂರೈವತ್ತು ಕೆ ಜಿ ಅಂದರೆ ಕಾಲು ಟನ್ನಲ್ಲಿ ಏಳು ಅಡಿ ಎತ್ತರದ ಒಂದು ವಿಗ್ರಹನ ಮಾಡಿಸಿ ವರ್ತೂರು ಗ್ರಾಮಕ್ಕೋಸ್ಕರ ಸಮರ್ಪಣೆ ಮಾಡಿದ್ದಾರೆ. ಅದೇ ರೀತಿ ಅದ್ರ ಜೊತೆಯಲ್ಲಿ ಒಂದು ಟ್ರಾಲಿನ ನಮ್ಮ ಖಜಾನ್ಸಿಗಳಾದಂಥ ಚಂದ್ರಶೇಖರ್ ಅವ್ರು ಮಾಡಿಸಿದ್ದಾರೆ. ಭಾಳ ಭಕ್ತಿಯಿಂದ ಅವರು ಮಾಡಿದ್ದಾರೆ. ಸೊ ಈಗ ಅದು ನಾವು ಲೋಕಕ್ಕೆ ಅನಾವರಣ ಮಾಡಿಸ್ಬೇಕಾಗಿದೆ. ಆ ಕನಕ ಜಯಂತಿ ದಿವಸನೇ ಮಾಡೋದು ಅದನ್ನು, ನವಂಬರ್ ಹದಿನೆಂಟು ಅವತ್ತು ಲೋಕಕ್ಕೆ ಅರ್ಪಣೆ ಮಾಡಿಸಿ, ಜೊತೆಯಲ್ಲಿ ಕನಕನಿಗೆ ವಿಗ್ರಹಕ್ಕೆ ಪೂಜೆ ಮಾಡಿಸಿ, ವರ್ತೂರು ತೇರು ಬೀದಿಯೆಲ್ಲ ಫುಲ್ ಮೆರವಣಿಗೆ ಬರಬೇಕು. ಬರುವಂಥ ಜಾಗದಲ್ಲಿ ಒಂದು ನಾಲ್ಕು ಕಡೆಗೆ ತಲೆ ಮೇಲೆ ಕಾಯೋಡಿ ಅಂತ ಕೆಲಸ ಆಗುತ್ತೆ. ಅದ್ರ ಜೊತೆಯಲ್ಲಿ ಇತಿಹಾಸ ಸೃಷ್ಟಿಸುವಂಥ ಕಾಲಾಟಕಾರರು ಬರ್ತಾರೆ. ಅವರೂ ಅವ್ರನ್ನ ತೋರ್ಸ್ ಇತಿಹಾಸ ಅಂತ ತೋರಿಸ್ಕೊಂಡು ಹೋಗ್ತಾರೆ ಜನಗಳಿಗೇನೆ. ಅದೇ ರೀತಿಯಲ್ಲಿ ಕೇರಳದಿಂದ ಒಂದು ವಾದ್ಯ ವೃಂದನ ಕರೆಸಿದ್ದಾರೆ, ಅದು ಮಾಡ್ತಿದ್ದಾರೆ. ಸೊ ಹೀಗಾಗಿ ಇದು ಪ ಪ್ರಚಾರಕ್ಕೆ ಬರಬೇಕು. ನಾವು ತಲೆ ಮೇಲೆ ಕಾಯಿ ಹೊಡೆಯುವಂಥ ಕಾರ್ಯಕ್ರಮ ಬರೀ ನಮ್ಮ ಸಮಾಜದ ಮನೆಗಳಿಗೆ ಗೊತ್ತಾದರೆ ಆಗಲ್ಲ. ಗ್ರಾಮದಲ್ಲಿರುವಂಥ ಎಲ್ಲ ಸರ್ವಾಂಗ ಜನಾಂಗಕ್ಕೂ ಮಾಹಿತಿ ಹೋಗ್ಬೇಕು, ವಿಷಯ ಹೋಗ್ಬೇಕು. ಹೋಗಿ ಅವರು ಬಂದು ಆ ಪವಾಡದ ಆ ಭಕ್ತಿಯಿಂದ ಪವಾಡನ ನೋಡಬೇಕು, ಅದರ ಅನುಕೂಲತೆಗಳನ್ನ ಪಡ್ಕೋಬೇಕು ಜನಗಳು. ಸೊ ಅದಕ್ಕೋಸ್ಕರ ಈ ಪ್ರಯತ್ನಕ್ಕೆ ರಕ್ಷಿತ್ ಅವರು ಪ್ರೆಸ್ ಮೀಟ್ ಕರೆಸಿ ಪ್ರೆಸ್ ಮೀಟ್ ಮುಖೇನ ಎಲ್ಲ ಗ್ರಾಮದ ಹಿರಿಯರಿಗೂ ಕಿರಿಯರಿಗೂ ಎಲ್ಲರಿಗೂ ಮಾಹಿತಿ ಹೋಗಲಿ, ಎಲ್ಲರೂ ಬಂದು ತಲೆ ಮೇಲೆ ಹೊಡೆಯುವಂಥ ಕ ಪವಾಡದ ಅನುಭವ ಪಡೀಲಿ, ಅದರದ ಸಿಗುವಂಥ ಪ್ರತಿಫಲಗಳನ್ನ ಪಡ್ಕೊಳ್ಳಿ ಅಂತೇಳಿ ರಕ್ಷಿತ್ ಅವರು ಪ್ರಯತ್ನ ಮಾಡಿದ್ದಾರೆ. ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಎಲ್ಲ ಜನಾಂಗಕ್ಕೂ ಮುಟ್ಟಿಸುವಂಥ ಕೆಲಸ ಮಾಡ್ತಿದ್ದಾರೆ.
ಸಂತಕವಿ ಶ್ರೀ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತ್ಯೋತ್ಸವ ಹಾಗೂ ಶ್ರೀ ಕನಕದಾಸರ ಕಂಚಿನ ಪುತ್ಥಳಿ ಅನಾವರಣ ಕಾರ್ಯಕ್ರಮವನ್ನು ನಮ್ಮ ವರ್ತೂರು ಗ್ರಾಮದ ವರ್ತೂರು ಕನಕ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ ಇದೇ ತಿಂಗಳು ಹದಿನೆಂಟನೇ ತಾರೀಕು ಸೋಮವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಗಾಂಧಿ ವೃತ್ತದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಂಚಿನ ಪುತ್ಥಳಿ ಅನಾವರಣ ಇದರೊಂದಿಗೆ ಕುಲದೇವರ ಎತ್ತಿನೊಂದಿಗೆ ತಲೆಯ ಮೇಲೆ ಕಾಯಿ ನಡೆಸುವುದು ಮತ್ತು ಪ್ರಸಿದ್ಧ ಕಾಲಾಟಗಾರರಿಂದ ಚಂಡಿವಾದ್ಯಗಳೊಂದಿಗೆ ಊರು ಮೆರವಣಿಗೆ ಮತ್ತು ಶ್ರೀ ಕನಕದಾಸರ ಕಂಚಿನ ಪುತ್ಥಳಿ ಅನಾವರಣ. ಟಿ ಕೃಷ್ಣಪ್ಪ ಮತ್ತು ಟಿ ಶ್ರೀಧರ್ ಅವರು ಈ ಪುತ್ಥಳಿಯ ದಾನಿಗಳು. ಹಾಗೆ ಕನಕದಾಸರ ಕಂಚಿನ ಮೂರ್ತಿಯನ್ನು ಆ ಮಂಟಪದ ಟ್ರಾಲಿ ಅನಾವರಣವನ್ನು ಕನಕ ಸೇವಾ ಸಮಿತಿಯ ಖಜಾಂಚಿಯಾದ ಎಸ್ ಚಂದ್ರಶೇಖರ್ ಮತ್ತು ಅವ್ರ ಕುಟುಂಬದ ಹಿರಿಯರಾದ ವಿ ಪಿ ಮುನ್ಸ್ವಾಮಿರವರು ಅನಾವರಣ ಮಾಡ್ತಾರೆ. ದಾಸಶ್ರೇಷ್ಠ ಭಕ್ತ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತ್ಯೋತ್ಸವವನ್ನು ನಾವು ಏನು ವರ್ತೂರು ಕನಕ ಸೇವಾ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಇದೇ ಸೋಮವಾರ ಹದಿನೆಂಟನೇ ತಾರೀಕು. ಇಷ್ಟು ವರ್ಷಗಳಿಂದ, ಕಳೆದ ಹದಿನಾಲ್ಕು ವರ್ಷದಿಂದ ನಮ್ಮ ಸ್ನೇಹಿತರು ಸನ್ಮಿತ್ರರು ಆದಂಥ ಶ್ರೀ ಕನಕರಾಜ್ ಅವರು ವರ್ತೂರು, ನಮ್ಮ ಕುಲಬಾಂಧವರಾದಂಥ ಕನಕರಾಜರವರು ನಡೆಸ್ಕೊಂಡು ಬಂದಿದ್ದರು. ಕಾರಣಾಂತರಗಳಿಂದ ಅವರು ಕನಕ ಸೇವಾ ಸಮಿತಿ ವತಿಯಿಂದ ನಾವೆಲ್ಲರೂ ಕೂಡ ಒಟ್ಟಿಗೆ ಈ ಒಂದು ಸಮಿತಿ ರಚನೆ ಮಾಡೋ ಮೂಲಕ ಹಿರಿಯರು, ಮಹಿಳಾ ಮುಖಂಡರುಗಳು ಮತ್ತು ಯುವಕರನ್ನೆಲ್ಲ ಜೊತೆಗೂಡಿ ಒಂದು ಸಂಘ ರಚನೆ ಮಾಡಿ ಈ ಒಂದು ಕನಕ ಸೇವಾ ಸಮಿತಿ ಟ್ರಸ್ಟನ್ನು ಮಾಡೋ ಮೂಲಕ ಒಂದು ಉತ್ತಮವಾದಂಥ ಸೇವೆಯನ್ನು ಕಳೆದ ಒಂದೂವರೆ ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಸಂಘದ ಅಧ್ಯಕ್ಷರು ಟಿ ಶ್ರೀಧರ್ ಅವರು ಅವರ ಕುಟುಂಬದ ವತಿಯಿಂದ ಕಂಚಿನ ಪುತ್ಥಳಿ ಅನಾವರಣ, ಏನು ಕನಕದಾಸರ ನೂತನ ವಿಗ್ರಹ ಇದೆ, ಇನ್ನೂರೈವತ್ತು ಕೆ ಜಿ ತೂಕವುಳ್ಳಂಥ ಏಳು ಅಡಿ ಎತ್ತರದ ಕಂಚಿನ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಇದೇ ಸೋಮವಾರ ಆ ಅನಾವರಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.